ಧನ್ಯನೀ valmiki ಮುನಿಯೇ, ಧನ್ಯ ನೀನು ಆದಿ ಕವಿಯೇ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ವಾಲ್ಮೀಕಿ ಜಯಂತಿಯ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸಂಸ್ಕೃತದ ಆದಿಕವಿ ಎಂದೇ ಕರೆಯಲ್ಪಡುವ 24,000 ಶ್ಲೋಕಗಳುಳ್ಳ ramayana ವನ್ನು ಇಡೀ ವಿಶ್ವಕ್ಕೆ ಕೊಡುಗೆಯಾಗಿ ನೀಡಿದ ಮಹಾನ್ ವ್ಯಕ್ತಿ ಮಹರ್ಷಿ ವಾಲ್ಮೀಕಿಯವರು. ಕೂಜಂತಂ ರಾಮರಾಮೇತಿ ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ಒಂದೇ valmiki ಕೋಕಿಲಂ. ಈ ಸುಂದರವಾದ ರೂಪಕಾಲಂಕಾರದಿಂದ ಕೂಡಿದ valmiki ಮುನಿಯನ್ನ ವಂದಿಸುವ ಹಾಗೂ ನಮಸ್ಕರಿಸುವಂಥ ಶ್ಲೋಕವನ್ನು ಬುಧಕೌಶಿಕ ಮುನಿಯ ಶ್ರೀರಾಮ ರಕ್ಷಾ ಸ್ತೋತ್ರದಲ್ಲಿ ನಾವು ಕಾಣಬಹುದು. ಹೌದು, ಈ ದಿನದ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ಮಹರ್ಷಿ ವಾಲ್ಮೀಕಿರವರ ಪೂರ್ವ ಜೀವನ, ತದನಂತರ ಅವರು ಒಬ್ಬ ಮಹಾನ್ ಋಷಿಯಾಗಿ ಬದಲಾದ ಪರಿ, ಸಂಸ್ಕೃತ ಸಾಹಿತ್ಯಕ್ಕೆ ಅವರ ಕೊಡುಗೆಗಳು, ಆದಿಕವಿ ಎಂದು ಅವರನ್ನು ಕರೆಯಲ್ಪಡಲು ಕಾರಣಗಳು, ಪ್ರಸ್ತುತದಲ್ಲಿ ಅವರ ಜೀವನ ಹಾಗೂ ಬೋಧನೆಗಳ ಮಹತ್ವ, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಹಾಗೂ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲು ಈ ದಿನದ ವಾಲ್ಮೀಕಿ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪಿರಿಯಾಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು, ಸಾಹಿತಿಗಳು, ಲೇಖಕರು ಆದಂತಹ ಡಾಕ್ಟರ್ ನಂಜುಂಡಸ್ವಾಮಿ ಹರದನಹಳ್ಳಿರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ ಶ್ರೀಕಾಂತ್.
ಸರ್, ಮೊದಲಿಗೆ ತಮಗೂ ಕೂಡ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಎಲ್ಲರೂ ಕೂಡ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು.
ಸರ್, ನಾವು ದೇಶ ಕಂಡಂಥ ಮಹಾನ್ ಋಷಿಗಳು, ಸಾಹಿತಿಗಳು, ಕವಿಗಳು ಅವರ ಸರತಿ ಸಾಲಿನಲ್ಲಿ ನಾವು ಮಹರ್ಷಿ ವಾಲ್ಮೀಕಿ ಅವರನ್ನು ಕಾಣ್ತೀವಿ ಸರ್. ಈ ನಿಟ್ಟಿನಲ್ಲಿ ನಾವು ಈ ದಿನ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಮಹರ್ಷಿ ವಾಲ್ಮೀಕಿಯವರ ಈ ಒಂದು ಗೃಹಸ್ಥಾಶ್ರಮ ಮತ್ತು ಅವರೊಬ್ಬ ಕವಿ, ಆದಿಕವಿಯಾಗಿ ಪರಿವರ್ತನೆ ಆಗೋಕ್ಕೂ ಮುಂಚೆ ಅವರ ಪೂರ್ವ ಜೀವನ ಆಗಿರ್ಬೋದು, ಮತ್ತು ರತ್ನಾಕರ ಎಂಬ ಹೆಸರಿನಿಂದ ಅವರು ವಾಲ್ಮೀಕಿಯಾಗಿ ಪರಿವರ್ತರಾದಂಥ ಬಗೆ ಆಗಿರ್ಬೋದು, ಇವುಗಳ ಕುರಿತು ತಾವು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನಾನು ಮೊದಲಿಗೆ valmiki ಅವ್ರನ್ನ ನೋಡುವಾಗ ಸ್ವಲ್ಪ ಜಗತ್ತಿನ ಒಂದು ಪೀಠಿಕೆಯಾಗಿ ಒಂದು 5 ನಿಮಿಷ ಅದನ್ನ ವಿವರಣೆಯಾಗಿ ಕೊಟ್ರೆ ಬಹಳ ಉಚಿತವಾದದ್ದು ಅನ್ಕೊಳ್ತೀನಿ.
ಖಂಡಿತ ಸರ್.
ಮೆಸೊಪೊಟೇಮಿಯಾ ನಾಗರಿಕತೆ ಕ್ರಿಸ್ತಪೂರ್ವ 2000 ವರ್ಷಗಳು ನೋಡ್ತೇವೆ.
ಹ್ಮ್
ಅಲ್ಲಿ ಗಿಲ್ಗಮೇಶ್ ಅದ ನೋಡ್ತೇವೆ.
ಹ್ಮ್
ಮಹಾಕಾವ್ಯ ಅಂತ ಹೇಳಿದಾಗ ಗ್ರೀಕ್ನ ಹೋಮರ್ನ ಇಲಿಯಡ್, ಒಡೆಸಿ ಕಾವ್ಯಗಳು ನೋಡ್ತೇವೆ. ಅದು ಕ್ರಿಸ್ತಪೂರ್ವ 8ನೇ ಶತಮಾನ ನೋಡ್ತೇವೆ. ರೋಮನ್ ಸಾಮ್ರಾಜ್ಯಕ್ಕೆ ಬಂದಾಗ ವರ್ಜಿಲನ ಏನಿಯಡ್ ಕಾವ್ಯಗಳನ್ನ ನಾವು ನೋಡ್ತೇವೆ. ಅಂತಹ ಮಹೋನ್ನತಿ ಜಗತ್ತಿನ ಕಾವ್ಯಕ್ಕೆ ಸೇರುವಂತದ್ದು ಭಾರತದ ಬಹಳ ಪ್ರಮುಖವಾದಂತಹ ಮಹಾಕಾವ್ಯ ಅಂತ ಹೇಳಿದ್ರೆ valmiki ಅವರ ramayana. ಸುಮಾರು 3100 ವರ್ಷಗಳ ಹಿಂದೆ ಹುಟ್ಟಿದಂತ ಒಂದು ಕಾವ್ಯ. ನಾವು valmiki ಯನ್ನ ಈಗ ಅವರು ಪೂರ್ವಾಶ್ರಮ ಅಂತ ಹೇಳಿದ್ರು, ಗೃಹಸ್ಥ ಅಂತ ಹೇಳಿದ್ರು, ಇವು ನಾವು ವೇದಗಳನ್ನ ನೋಡ್ತೀವಿ, ವೈದಿಕ ಸಾಹಿತ್ಯಗಳನ್ನ ನೋಡ್ತೀವಿ, ಮತ್ತೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ ನೋಡ್ತೀವಿ. ಒಟ್ಟು ಉಪನಿಷತ್ಗಳಲ್ಲಿ 108 ಉಪನಿಷತ್ಗಳನ್ನ ನೋಡ್ತೀವಿ, ಪುರಾಣಗಳನ್ನ ನಾವು ನೋಡ್ತೀವಿ. ನಾವು ಬ್ರಾಹ್ಮಣಕಗಳು ಅಂತ ಹೇಳ್ತೀವಿ, ಹಾಗೆ ಅರಣ್ಯಕಗಳು ಅಂತ ಹೇಳ್ತೀವಿ. ಈ ಅರಣ್ಯಕಗಳಲ್ಲಿ ಋಷಿಗಳ ಪಾತ್ರ ಬಹಳ ಮುಖ್ಯವಾದದ್ದು. ಈ ರಚನೆಯ ಕಾಲದಲ್ಲೇ 4 ಆಶ್ರಮ ಧರ್ಮ ಬರ್ತದೆ: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತೇಳಿ. ಒಬ್ಬ ವ್ಯಕ್ತಿ ತನ್ನ ಬದುಕಿನ ಕಾಲು ಭಾಗ ಆಯುಷನ್ನ ಅದಲ್ಲೆಲ್ಲ ಕೂಡ ಕಳೀತಾ ಹೋಗ್ತಾನೆ. ನಾನು ಜಾಸ್ತಿ ಅದನ್ನ ವಿವರಣೆಯನ್ನ ಕೊಡಕ್ ಹೋಗೋದಿಲ್ಲ. ಇಂತಹ ಒಂದು ಸಂದರ್ಭಗಳನ್ನ ನಾವು ನೋಡ್ಕೊಂಡಾಗ, ಅದರಲ್ಲೂ ಕೂಡ ಅರಣ್ಯಕಗಳು ಅಂತ ನಾವು ನೋಡಿದಾಗ ಸಾಮಾನ್ಯ ಜನರಿಗೂ ಶಿಕ್ಷಣ ಸಿಕ್ಕದಂತ ಗುರುಕುಲ ಪದ್ಧತಿ. ನಾವು valmiki ಅಂತ ಹೇಳಿದಾಗ ಇವತ್ ಬೇಡರ ಕುಲದಲ್ಲಿ ಹುಟ್ಟಂತವನು, ಕಾಡಲ್ಲಿ ಇದ್ದಂತ, ನಿಜ ಆ ಕಾಲಘಟ್ಟ 3100ನೇ ವರ್ಷದ ಹಿಂದೆ ನಾವೆಲ್ಲ ಒಂಥರ ಕಾಡಲ್ಲೇ ಇದ್ದಂತವ್ರು. ಆದ್ರೆ valmiki ಅವರು ಬೇಡರ ಕುಲದವರು ಅಂತ ಹೇಳಿ ನಮ್ಗೆ ಸ್ಪಷ್ಟವಾಗಿದೆ. ಇತ್ತೀಚೆಗೆ ಆ ಕುವೆಂಪುರ ಶ್ರೀರಾಮನ ದರ್ಶನಂನ ನೋಡಿದಾಗ ಅಥವಾ ಕುವೆಂಪುರ ಸಮಗ್ರ ಅಧ್ಯಯನಗಳನ್ನ ನೋಡಿದಾಗ valmiki ಬೇಡರ ಕುಲದವರು ಅಂತ ನಾವು ಅಧಿಕೃತವಾಗಿ ನಾವು ಹೇಳ್ಬೋದು. ಆದ್ರೆ ನೀವು ರತ್ನಾಕರ ಅಂತ ಹೇಳಿದ್ರಲ್ಲ, ಈ ರತ್ನಾಕರ ಅನ್ನೋ ಹೆಸರಿಗೆ ನೋಡಿ, ನಮ್ಮ ಇಡೀ ಪರಂಪರೆ ಅರಣ್ಯಗಳಲ್ಲಿ ಬರುವಂತಹ ಗುರುಕುಲ ಪದ್ಧತಿಯಲ್ಲಿ ಬರುವಂತಹ ಪ್ರಚೇತ ಸೇನನ ಮಗ valmiki. ಭಾರತದ ತತ್ವಶಾಸ್ತ್ರ ರಚನೆಯಾದದ್ದು ದಂಡಕಾರಣ್ಯ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ರಚನೆಯಾದಂತಹ ramayana ಕೂಡ ಒಂದು ಬಹಳ ದೊಡ್ಡ ಮಹತ್ವದ ಕಾವ್ಯ ಆಗಿದೆ. ಆ ದಂಡಕಾರಣ್ಯದಲ್ಲಿ ಋಷಿಮುನಿಗಳು ವಿದ್ಯೆ ಕಲಿಯುವುದು ಮತ್ತೆ ಆಸಕ್ತದಾಯಕವಾದಂಥದ್ದು ಇವೆಲ್ಲ ಕೂಡ ನೋಡ್ತೀವಿ. ಗಹನವಾದಂಥ ಚರ್ಚೆಗಳನ್ನ ಮಾಡ್ತಾ ಇದ್ದು, ತತ್ವಜ್ಞಾನದ ಬಗ್ಗೆ ತಳಹದಿಯನ್ನು ಹಾಕಿದ್ದು, ಇವೆಲ್ಲವೂ ಕೂಡ ಆ ಕಾಲಘಟ್ಟದಲ್ಲಿ ಬಂದಂತ ನಾವು ನೋಡ್ತಾ ಇರ್ತೇವೆ. ಯಾಕೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನೋಡಿ, ಸ್ಕಂದ ಪುರಾಣ ಬರ್ತದೆ, ಅದರಲ್ಲಿ ಬ್ರಹ್ಮರ್ಷಿ ಮತ್ತು ಸುಮತಿಯರ ಮಗ valmiki ಅಂತ ಬರ್ತದೆ. ವಿಷ್ಣು ಪುರಾಣ ಅಂತ ಬರ್ತದೆ, ಅದರಲ್ಲಿ ಭೃಗು ಎಂಬ ಋಷಿಯ ಸಹೋದರ ಮೊದಲ ಹೆಸರು ವೃಕ್ಷ ಅಂತ ಬರ್ತದೆ. ಕೃತ್ತಿವಾಸ ramayana ಅಂತ ಬರ್ತದೆ, ಅದರಲ್ಲಿ ಚೌವನ ಋಷಿಯ ಮಗ ರತ್ನಾಕರ ಅಂತ ಬರ್ತದೆ. ನೀವು ಅನೇಕ ಕಾವ್ಯಗಳನ್ನ ಪುರಾಣಗಳನ್ನ ನೋಡಿದಾಗ ಒಂದೊಂದರಲ್ಲೂ ಕೂಡ valmiki ಯವರ ಮೂಲ ಅಥವಾ ಪೂರ್ವದ ಹೆಸರು ಬೇರೆ ಬೇರೆ ಇದೆ. ವೃಕ್ಷ ಅಂತ ಕರೀತಾರೆ, ಚೌವನ ಋಷಿಯ ಮಗ ರತ್ನಾಕರ ಅಂತ, ಭಾರ್ಗವ ಅಂತ ಎಲ್ಲ ಕರೀತಾರೆ. ಆದ್ರೆ ಬಹಳ ಪ್ರಸಿದ್ಧಿಗೆ ಬಂದಿರೋದು ರತ್ನಾಕರ ಅನ್ನುವಂತ ಹೆಸರು. ಈಗ ನಿಮ್ಗೆ ಗೊತ್ತಾಗಿದೆ ಅನ್ಕೋತೀನಿ, ಕೃತ್ತಿವಾಸ ramayana ದಲ್ಲಿ ಚೌವನ ಋಷಿಯ ಮಗ ಆ ಪೂರ್ವಾಶ್ರಮ ರತ್ನಾಕರ ಅಂತ ಕರೀತಾ ಇದ್ರು.
ಸರ್, ಹಾಗಿದ್ರೆ ಮಹರ್ಷಿ ವಾಲ್ಮೀಕಿಯವರ ತಪಸ್ಸಾಗಿರ್ಬೋದು ಮತ್ತು ಜ್ಞಾನಾರ್ಜನೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಸರ್.
ನೋಡಿ, ಅವತ್ತಿನ ನಾನು ಹೇಳ್ದ್ನಲ್ಲ ನಿಮ್ಗೆ, ಈ ಬ್ರಹ್ಮಚರ್ಯ ಆಗ್ಬೋದು, ಗೃಹಸ್ಥ ಆಗ್ಬೋದು, ವಾನಪ್ರಸ್ಥ, ಸನ್ಯಾಸ ಅಂತ ಹೇಳಿ ಅರಣ್ಯಕಗಳು ಅಂತ ಬಂದಾಗ ಆಗ ಹೆಚ್ಚು ಒತ್ತು ಕೊಟ್ಟದು ಅರಣ್ಯಗಳಲ್ಲಿ ಗುರುಕುಲದ ಪದ್ಧತಿ.
ಹೌದು.
ನಾವು ವಾಲ್ಮೀಕಿಯನ್ನ ಬೇಡರ ಕುಲದ ಹುಟ್ಟಿದ್ರು ಕೂಡ ಆತ ತನ್ನದೇ ಆದಂತ ಒಂದು ಗುರು ಪರಂಪರೆಯನ್ನ ಹೊಂದಿರ್ತಾರೆ. ಅಥವಾ ಆ ಒಂದು ಕಾಡಿನಲ್ಲೇ ಒಂದು ಗುರುಕುಲ ಪದ್ಧತಿಯಲ್ಲಿ ಬೇಡರ ವೃತ್ತಿಯಲ್ಲಿ ತಾನು ವಿದ್ಯೆಯನ್ನ ಕಲಿತು, ನಮ್ಗೆ ಒಂದು ಮಾಹಿತಿ ಪ್ರಕಾರ ನಾರದರ ಮೂಲಕ ಭೇಟಿಯಾದಾಗ ಅವರು ಮರ ಮರ ಅಂತ ಹೇಳು ಅಂತ ಹೇಳಿ ಹೋಗ್ತಾರೆ. ಅದೇ ಜಾಗದಲ್ಲಿ ಮರ ಮರ ಅಂತ ಹೇಳ್ತಾ ಇದ್ದವರು ರಾಮ ರಾಮ ಅಂತಾಗಿ ಅದು ಶ್ಲೋಕ ಆಗ್ತದೆ. ಕ್ರೌಂಚ ಪಕ್ಷಿಯ ಘಟನೆ ಒಬ್ಬ ವಾಲ್ಮೀಕಿಯ ರಾಮಾಯಣ ಬರೆಯಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ತದೆ. ಇವೆಲ್ಲ ಆದ್ರೂ ಕೂಡ ಕುವೆಂಪು ಅವರನ್ನ ನಾವು ಅಧ್ಯಯನ ಮಾಡಿದಾಗ ಬಹಳ ವೈಚಾರಿಕವಾಗಿ ನಾರದರ ಮೂಲಕ ಒಬ್ಬ ಗುರು ಸಿಕ್ಕಿರ್ಬೋದು, ಆ ಗುರುವಿನ ಮೂಲಕ ಒಬ್ಬ ಬೇಡರ ಕುಲದ valmiki ರಾಮಾಯಣವನ್ನ ಬರೆದಿರ್ಬೋದು. ಆ ಒಂದು ದೊಡ್ಡ ಒಂದು ಗುರುಕುಲ ಅಥವಾ ಒಂದು ಗುರು ಸಿಕ್ಕಿ ವಾಲ್ಮೀಕಿಯವರು ವಿದ್ಯಾಭ್ಯಾಸವನ್ನ ಕಾಡಲ್ಲಿ ಮಾಡಿ ಅವರು ಬಹಳ ಪ್ರಬುದ್ಧತೆಯನ್ನ ಪಡ್ಕೊಂಡು ಬಹಳ ಜ್ಞಾನಾರ್ಜನೆಯನ್ನ ಪಡ್ಕೊಂಡು ಅವರು ಮಹಾಕಾವ್ಯವನ್ನ ಬರೆದಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ನಿಸ್ಸಂದೇಹವಿಲ್ಲ.
ಸರ್, ಹಾಗಿದ್ರೆ ಈ ರಾಮಾಯಣ ಮಹಾಕಾವ್ಯನ ರಚಿಸೋದಕ್ಕೆ ವಾಲ್ಮೀಕಿಗೆ ಪ್ರಮುಖವಾಗಿ ಯಾವ್ಯಾವ ಮೂಲಗಳಿಂದ ಪ್ರೇರಣೆಗಳಾಗ್ತವೆ ಸರ್? ಜೊತೆಗೆ ಈ ರಾಮಾಯಣ ನಡೆದಂಥ ಸಂದರ್ಭದಲ್ಲಿ ವಾಲ್ಮೀಕಿಯವರು ಜೀವಿಸ್ತಾ ಇದ್ರ ಅಥವಾ ರಾಮಾಯಣದ ನಂತರದಲ್ಲಿ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇದ್ರ ಸರ್?
ಒಬ್ಬ ಕವಿಯ ಕಾವ್ಯ ಬಹಳ ಶ್ರೇಷ್ಠ ಮಟ್ಟಕ್ಕೆ ನಿಂತಿದೆ ಅಂತ ಹೇಳಿದ್ರೆ ಆ ಕಾಲಘಟ್ಟದಲ್ಲಿ ಆತ ಬದುಕಿದ ಅಂತ. ಕೆಲವರು ಹೇಳ್ತಾರೆ ಜನಪದದಲ್ಲಿತ್ತು ರಾಮಾಯಣ, ಅದು ಜನರ ಬಾಯಲ್ಲಿತ್ತು, ಅದನ್ನ ವಾಲ್ಮೀಕಿ ಅವರು ಅದು ಅಕ್ಷರ ರೂಪಕ್ಕೆ ತಂದ್ರು ಅಂತ ಹೇಳ್ತಾರೆ. ಈಗ ವ್ಯಾಸರ ಮಹಾಭಾರತವನ್ನ ಪಂಪ ತನ್ನದೇ ಆದಂತ ಪಂಪ ಭಾರತ ಅಂತ ಬರೀತಾರೆ, ವಾಲ್ಮೀಕಿಯವರ ರಾಮಾಯಣವನ್ನ ಕುಮಾರ ವಾಲ್ಮೀಕಿ ಬರೀತಾರೆ. ಇವತ್ತು ವಾಲ್ಮೀಕಿ ಅವರ ರಾಮಾಯಣವನ್ನ ಕುವೆಂಪುರು ಶ್ರೀರಾಮಾಯಣ ದರ್ಶನಂ ಅಂತ ಬರೆದಿದ್ದಾರೆ. ಎಷ್ಟು 3000 ವರ್ಷದ ಒಂದು valmiki ramayana ವನ್ನ ಕುವೆಂಪು ಅವರ ರಾಮಾಯಣ ತನ್ನದೇ ಆದಂತ ಒಂದು ನೆಲೆಗಟ್ಟಲ್ಲಿ ಕಟ್ಕೊಟ್ಟಿರೋದನ್ನ ನೋಡ್ತಾ ಹೋಗ್ತೀವಿ. ಆದ್ರೆ ರಾಮಾಯಣದ ಕಾಲಘಟ್ಟದಲ್ಲಿ ವಾಲ್ಮೀಕಿಯವರು ಬದುಕಿದ್ರು. ಆ ಕಾರಣಕ್ಕೆ ಈಗ ಸೀತೆಯ ಪ್ರಸಂಗ ಬರುವಂತ ಸಂದರ್ಭದಲ್ಲಿ ವಾಲ್ಮೀಕಿಯವರೇ ತಮ್ಮ ಆಶ್ರಮಕ್ಕೆ ಕರೆದುಕೊಂಡೋಗಿ ಲವಕುಶರಿಗೆ ಜನ್ಮ ಕೊಡುವಾಗ ತಂದೆಯಾಗಿ ತಾಯಿಯಾಗಿ ಆ ಕೈಂಕರ್ಯವನ್ನ ಮಾಡೋದನ್ನ ನೋಡ್ತಾ ಹೋಗ್ತೀವಿ. ನೋಡಿ, ರಾಮಾಯಣದ ವಿಷಯವನ್ನ ತೆಗೆದುಕೊಂಡ್ರೆ ರಾಮಾಯಣದ ಬರುವಂತ ಉಡುಗೆ ತೊಡುಗೆ ಆ ಆಯುಧಗಳು ನೋಡಿ, ಅದು ಬಿಲ್ಲು ಬಾಣ ಮಾತ್ರ. ಮಹಾಭಾರತದಲ್ಲಿ ಬರುವಂತ ವಿವಿಧ ರೀತಿಯ ಆಯುಧಗಳನ್ನು ನೋಡ್ತೀವಿ ಅಂತ ಹೇಳಿದಾಗ ಮಹಾಭಾರತಕ್ಕಿಂತ ರಾಮಾಯಣ ಮೊದಲು ರಚನೆ ಆಗಿದೆ. ಮತ್ತೆ ರಾಮಾಯಣ ಇದೆಯಲ್ಲ, ಅದು ಜನಾಭಿಪ್ರಾಯಕ್ಕೆ ತುಂಬಾ ಹೆಚ್ಚು ಮಹತ್ವ ಇದೆ ಮತ್ತೆ ತುಂಬಾ ಹತ್ತಿರವಾದದ್ದು. ಮತ್ತೆ ರಾಮಾಯಣದಲ್ಲಿ ಲಿಂಗ ಸಮಾನತೆ ಇದೆ.
ಪತಿ ಪತ್ನಿ, ಪತ್ನಿ ಪತಿ ಪ್ರೀತಿಸುವುದು, ಮತ್ತೆ ತಂದೆ ತಾಯಿ ಗೌರವ ಕೊಡೋದು, ಸಹೋದರ ಪ್ರೀತಿಯನ್ನೆಲ್ಲ ನೋಡ್ತಾ ಹೋಗ್ತೀವಿ.
ಹೌದು.
ನೀವು ಮಹಾಭಾರತದಲ್ಲಿ ಒಂಥರ ಪುರುಷ ಸಮಾಜವನ್ನ ನೋಡ್ತೀವಿ, ಆದ್ರೆ ರಾಮಾಯಣದಲ್ಲಿ ಸಮಾನತೆಯನ್ನ ನೋಡ್ತೀವಿ.
ಹಾ.
ಆ ಕಾರಣಕ್ಕೆ valmiki ಅವರಿಗೆ ಒಂದು ಕಾಡಿನ ಪರಿಸರ ಮತ್ತು ಆ ಕಾಲಘಟ್ಟದ ಭಾರತದ ಸಂದರ್ಭಕ್ಕೆ ಅನುಗುಣವಾಗಿ ಅವತ್ತು ಅವರು ಬಂದಂಥದ್ದು 24 ಗುಣಗಳನ್ನ ಉಳ್ಳಂತ ಒಬ್ಬ ವ್ಯಕ್ತಿಯ ಬಗ್ಗೆ ಬರೆಯುವಂತ ಒಂದು ಕಾವ್ಯ ಸಿಕ್ಬೇಕಾಗಿತ್ತು.
ಹ್ಮ್
ಅದಕ್ಕೆ ರಾಮಾಲಿ ವಸ್ತುವಾದ್ರು, ಆ ರಾಮನನ್ನ ಇಟ್ಕೊಂಡು ಬರೀತಾ ಹೋದ್ರು.
ಹ್ಮ್
ಸೀತೆ ಸಿಕ್ಕದ ನಂತರ ಅವ್ರ ರಾಮಾಯಣಕ್ಕೆ ಒಂದು ಪರಿಪೂರ್ಣತೆ ಬರ್ತದೆ. ಆ ಕಾರಣಕ್ಕೆ ಆ ವಾಸ್ತವ ಸಂದರ್ಭದಲ್ಲಿ ರಾಮಾಯಣ ಬರೆದಿರುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ ಅನ್ನೋ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್. ಸರಿ, ತಾವು ಹೇಳಿದ್ರಿ ರಾಮಾಯಣ ಕಾಲಘಟ್ಟದಲ್ಲೇ valmiki ಜೀವಿಸಿದ್ರು, ಆ ನಿಟ್ಟಿನಲ್ಲಿ ಅವರಿಗೆ ಆ ಪ್ರೇರಣೆಯಿಂದ ಅವರು ರಾಮಾಯಣ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಸರ್. ಸರ್, ಜೊತೆಗೆ ಆ ಸೀತೆಯನ್ನು ತಮ್ಮ ಆಶ್ರಮದಲ್ಲಿ ಪೋಷಿಸಿದ್ರು, ಆ ಲವಕುಶರಿಗೆ ತಮ್ಮ ಒಂದು ಬಿಲ್ವಿದ್ಯೆಯನ್ನು ಕಲಿಸ್ಕೊಟ್ಟಿದ್ರು, ಮತ್ತು ಅವರ ಆಶ್ರಮದಲ್ಲಿ ಅವರಿಗೆ ಬೋಧನೆಯನ್ನು ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ನಾವು ಇತಿಹಾಸದಲ್ಲಿ ನಾವು ಗಮನಿಸ್ತೀವಿ ಸರ್. ಇದ್ರ ಕುರಿತು ತಮ್ಮ ಅಭಿಪ್ರಾಯ ಸರ್?
ನೋಡಿ, ಒಬ್ಬ ಮೂಲತಃ ಬೇಡರ ಕುಲದಲ್ಲಿ ಹುಟ್ಟಂತ ಒಬ್ಬ valmiki ಗೆ ರಕ್ತಗತವಾಗಿ ಆ ಬಿಲ್ವಿದ್ಯೆ ಬಂದಿರ್ತದೆ.
ಹ್ಮ್ ಹ್ಮ್
ಇಡೀ ರಾಮಾಯಣದಲ್ಲಿ ನೀವು ಮಹಾಭಾರತದ ಗದೆ, ಯುದ್ಧ, ಬರ್ಜಿ, ಕತ್ತಿ, ಗುರಾಣಿ ಏನೂ ಇರಲ್ಲ, ಬರೀ ಬಿಲ್ಲು ಬಾಣ ಮಾತ್ರ.
ಹಾ.
ಹಾಗೆ ಸೀತೆಯನ್ನ ತನ್ನ valmiki ಕುಟೀರಕ್ಕೆ ಬಂದಂತ ಸಂದರ್ಭದಲ್ಲಿ ಆಕೆಗೆ ತಾಯಿಯಾಗಿ, ತಂದೆಯಾಗಿ, ಗುರುವಾಗಿ ಆಶ್ರಯ ಕೊಟ್ಟಂತ valmiki ಮುಂದೆ ಸೀತೆಯ ಮಕ್ಕಳಿಗೆ ಒಬ್ಬ ದೊಡ್ಡ ಗುರುವಾಗಿ ದೊಡ್ಡ ಬಿಲ್ವಿದ್ಯೆಯನ್ನ ಕಲಿಸಿ, ತಂದೆಯೇ ಅಶ್ವಮೇಧ ಯಾಗವನ್ನ ಮಾಡಿದಂತ ಸಂದರ್ಭದಲ್ಲಿ, ಆ ಕುದುರೆಗಳನ್ನ ಕಟ್ಟಾಕದಂತ ಸಂದರ್ಭದಲ್ಲಿ ಮಕ್ಕಳು ತಂದೆಯನ್ನೇ ಮೀರಿಸ್ತಾರೆ ಅಂತ ಹೇಳಿದ್ರೆ, ಅಲ್ಲಿ valmiki ಒಬ್ಬ ಗುರುವಾಗಿ, ಸೀತೆಗೆ ತಾಯಿಯಾಗಿ, ಮತ್ತೆ ರಾಮನಿಗೂ ಕೂಡ ಒಂದು ಎಲ್ಲೋ ಒಂದು ಕಡೆ ಆದರ್ಶ ಗುರುವಾಗಿ valmiki ಕಾಣ್ತಾರೆ.
ಹ್ಮ್ ಹ್ಮ್
ನಮ್ಮ ಮಾನಸಿಕ ಗುರು ಮತ್ತೆ ನಮ್ಗೆ ಮೌಖಿಕವಾಗಿ ಗುರು, ಅಥವಾ ನಾವು ತರಗತಿಗಳಿಗೆ ಕಾಲೇಜ್ಗೆ ಹೋದಾಗ ನಮಗೆ ಪಾಠ ಮಾಡುವಂತ ಶಿಕ್ಷಕರು ಅಥವಾ ಉಪನ್ಯಾಸಕರು ನೋಡ್ತೀವಿ.
ಹ್ಮ್
ಹಾಗೆಯೇ ಒಬ್ಬ valmiki ಲವಕುಶರಿಗೆ ಕಲಿಸಿದಂತ ವಿದ್ಯೆ ಇದೆಯಲ್ಲ, ಆ ತಂದೆ ಮತ್ತು ಮಕ್ಕಳ ಜೊತೆ ನಡೆಯುವಂತ ಯುದ್ಧದಲ್ಲೇ ಗೊತ್ತಾಗ್ತದೆ valmiki ಒಬ್ಬ ಒಳ್ಳೆ ಬಿಲ್ ವಿದ್ಯೆಗಾರ.
ಹ್ಮ್ ಹ್ಮ್
ಯಾಕಂದ್ರೆ ಬೈ ಬರ್ತ್ ನೀವು ಏಕಲವ್ಯನ ನೋಡಿದಾಗ ಆ ಏಕಲವ್ಯನಿಗೆ ಯಾರು ಗುರು?
ಹೌದು.
ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನ ಇಟ್ಕೊಂಡು ವಿದ್ಯೆಯನ್ನ ಕಲ್ತರು ಅಂತ ಹೇಳ್ತಾರೆ ಅಲ್ವಾ?
ಹ್ಮ್ ಹ್ಮ್
ಯಾಕಂದ್ರೆ ಏಕಲವ್ಯನು ಕೂಡ ಮೂಲತಃ ಅವನು ಬುಡಕಟ್ಟು ಸಮುದಾಯದವನು, ಕಾಡಿನ ಹುಡುಗ.
ಹ್ಮ್ ಹೌದು.
ಆ ಕಾರಣಕ್ಕೆ ಆತ ಬಿಲ್ ವಿದ್ಯೆಯನ್ನ ಕಲ್ತಿದ್ದ. ಹಾಗೆ valmiki ಕೂಡ ಮೂಲತಃ ಬಿಲ್ ವಿದ್ಯೆಯನ್ನ ಕಲ್ತಿದ್ರು. ಆ ಕಾರಣಕ್ಕೆ ಸೀತೆ ಮತ್ತು ಲವಕುಶನ್ಗೆ ಆದರ್ಶ ಮತ್ತೆ ಒಳ್ಳೆಯ ಗುರುವಾಗಿ ಮತ್ತೆ ಒಳ್ಳೆಯ ಮಾರ್ಗದರ್ಶಕರಾಗಿ ಕಾಣ್ತಾರೆ.
ಹ್ಮ್ ಹ್ಮ್. ಸರ್, ಹಾಗೇನೆ ಈ valmiki ramayana ವು ವಿಶ್ವ ಸಾಹಿತ್ಯಕ್ಕೆ ನೀಡಿದಂತಹ ಅತಿ ದೊಡ್ಡ ಕೊಡುಗೆಯಂತಹದ್ದು ಸರ್.
ಇವತ್ತು ಇಡೀ ಜಗತ್ತಿಗೆ ಒಂದು ದೊಡ್ಡ ಕೊಡುಗೆ ರಾಮಾಯಣ.
ಹೌದು.
ಯಾಕೆಂದ್ರೆ ನೋಡಿ, ಬುದ್ಧ ಆಸೆಯ ದುಃಖಕ್ಕೆ ಕಾರಣ, ಅತಿ ಆಸೆಯನ್ನ ಪಡಬಾರದು, ಶಾಂತಿ ಇರಬೇಕು, ಸತ್ಯ ಪರಿಪಾಲನೆ ಆಗ್ಬೇಕು, ಅವೆಲ್ಲವನ್ನು ಕೂಡ valmiki ramayana ಹೇಗ್ ತಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಹೋದರ ಪ್ರೀತಿ ಹೇಗಿದೆ, ತಂದೆಯ ನುಡಿ ಏನಲ್ಲಿ ನಮ್ಮ ನಾಲಿಗೆಯಂತೆ ನಡಿ ಅಂತ ಹೇಳ್ತಾರೆ.
ಹೌದು. ಹ್ಮ್
ಈಗ ಬಸವಣ್ಣ ಕಳಬೇಡ, ಕೊಲಬೇಡ, ಉಸೇ ನುಡಿಯಲ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಅಂತ ಹೇಳ್ತಾರೆ.
ಹ್ಮ್
ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ವಚನಕಾರರು ಹೇಳ್ತಾರೆ.
ಹ್ಮ್
ಅಂದ್ರೆ ಇಡೀ ನಿಮ್ಮ ರಾಮಾಯಣ, ಆ ರಾಮಾಯಣದ ಒಂದೊಂದು ಭಾಗ ತೆಗೆದುಕೊಂಡ್ರು ಕೂಡ ಬುದ್ಧನ ವಿಚಾರಗಳನ್ನ ನೋಡ್ಬೋದು, ಶರಣರ ಪರಂಪರೆಯಲ್ಲಿ ಬರುವಂತ ಅನೇಕ ಸತ್ಯ ಆಗ್ಬೋದು, ಕಾಯಕ ಆಗ್ಬೋದು, ಅವೆಲ್ಲವೂ ಬರ್ತದೆ.
ಹೌದು.
ಆ ಕಾರಣಕ್ಕೆ ರಾಮಾಯಣ ಅನ್ನುವಂಥ ಕಾವ್ಯ ಜಗತ್ತಿಗೆ ಒಂದು ದೊಡ್ಡ ಶಾಂತಿಯ ಸಂದೇಶವನ್ನ ಕೊಟ್ಟಿದೆ.
ಹ್ಮ್
ಇವತ್ತು ಇಡೀ ಜಗತ್ತು ಯುದ್ಧ ಯುದ್ಧ ಅಂತ ಅಪಹಪಿಸಿ ರಾಷ್ಟ್ರ ರಾಷ್ಟ್ರಗಳ ನಾಶ ಆಗ್ತಾ ಇದೆ.
ಹ್ಮ್
ಆದ್ರೆ ರಾಮಾಯಣದಲ್ಲಿ ಬರುವಂತಹ valmiki ಅವರು ಕಟ್ಕೊಡುವಂತಹ ಕೊನೆಯ ಸಂದೇಶ, ಜನ ಶಾಂತಿಯಿಂದ ಬದುಕಬೇಕು, ಸತ್ಯ ಪರಿಪಾಲನೆ ಮಾಡ್ಬೇಕು, ತಂದೆ ತಾಯಿಗೆ ಗೌರವ ಕೊಡಬೇಕು, ಸತಿಪತಿಗಳು ಕೂಡಿದ ಭಕ್ತಿ ತಪ್ಪುದನ್ನಾಗೆ ಸತಿಪತಿಗಳು ಚೆನ್ನಾಗಿ ಹೊಂದಾಣಿಕೆಯಿಂದಿರ್ಬೇಕು, ಪತಿಯ ಹೆಜ್ಜೆಗೆ ಹೆಜ್ಜೆಗೆ ಸತಿ ಹಾಕ್ಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್
ಈ ತರ ಮತ್ತೆ ಆ ಲವಕುಶರ ಆಗುವಂತ ಕಾಲಘಟ್ಟವನ್ನು ನೀವು ನೋಡಿದಾಗಲೂ ಕೂಡ ಆ ಮಕ್ಕಳ ಒಂದು ತಂದೆ ತಾಯಿಯ ಬಾಂಧವ್ಯನ ನಾವು ನೋಡ್ತೀವಿ.
ಹ್ಮ್
ಆ ಕಾರಣಕ್ಕೆ ನಮ್ಮ ಹೋಮರ್ ಮತ್ತು ವರ್ಜಿಲ್ ಹೇಗೆ ಜಗತ್ತಿನ ಕವಿಗಳು, ಹಾಗೆಯೇ valmikiಯು ಕೂಡ ಒಬ್ಬ ದೊಡ್ಡ ಜಗತ್ತಿನ ಕವಿಯಾಗಿ ಇವತ್ತು ನಿಂತಿದ್ದಾರೆ.
ಹ್ಮ್
ಮತ್ತೆ ಒಂದು ದೊಡ್ಡ ಜಗತ್ತಿಗೆ ದೊಡ್ಡ ಸಂದೇಶ, ಶಾಂತಿಯ ಸಂದೇಶ, ಸತ್ಯದ ಸಂದೇಶ, ಮಾನವೀಯತೆಯ ಸಂದೇಶ.
ಹ್ಮ್
ಇದನ್ನೇ ಮಹಾತ್ಮ ಗಾಂಧೀಜಿ ಹೇಳಿದ್ದು, ಇದನ್ನೇ ಸ್ವಾಮಿ ವಿವೇಕಾನಂದ ಹೇಳಿದ್ದು, ಇದನ್ನೇ ಬಸವಣ್ಣವರು ಕೂಡ ಹೇಳಿರೋದು.
ಸರ್, ಹಾಗೆಯೇ valmiki ramayanaವನ್ನು ನಾವು 24,000 ಶ್ಲೋಕಗಳಲ್ಲಿ ನಾವು ಕಾಣ್ತೀವಿ ಸರ್. ಇದು ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯಲ್ಲಿ ಇರೋದನ್ನು ಕಾಣ್ತೀವಿ ಸರ್. ಅದೇ ರೀತಿ ಮಹರ್ಷಿ ವಾಲ್ಮೀಕಿಯವರನ್ನು ನಾವು ಆದಿಕವಿ ಅಂತ ಕರಿತೀವಿ ಸರ್. ಏಕೆಂದರೆ ಯಾವುದೇ ರೀತಿಯ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಲಿಕ್ಕೆ ಕವಿಗಳು ಬರಲಿಕ್ಕೆ ಮುಂಚೆ ತಮ್ಮ ಅನುಭವವನ್ನು, ಒಂದು ಆದರ್ಶಗಳನ್ನು ಸಾಹಿತ್ಯ ರೂಪದಲ್ಲಿ ಬರಲಿಕ್ಕೆ ಮುಂಚೆ ಮಹರ್ಷಿ ವಾಲ್ಮೀಕಿಯವರು ಒಂದು ಜೀವನಕ್ಕೆ ಮತ್ತು ಒಂದು ಇಡೀ ವಿಶ್ವಕ್ಕೆ ಯಾವ ರೀತಿ ನಾವು ಜೀವಿಸಬೇಕು ಅನ್ನೋದೊಂದು ಸಂದೇಶವನ್ನು ರಾಮಾಯಣದ ಮುಖಾಂತರ ಅವರು ಕೊಟ್ಟಿದ್ರಿಂದ ಅವರನ್ನು ಆದಿಕವಿ ಅಂತ ಕರಿತೀವಿ ಸರ್. ಇದ್ರ ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ.
ಹೌದು, ಇವತ್ತು ಒಂದು Kannada ದಲ್ಲಿ ಕವಿ ರಾಜಮಾರ್ಗ ಅಂತ ಒಂದು ಕಾವ್ಯ ಇದೆ.
ಹ್ಮ್
ಅದು ಇಡೀ ಕವಿಗಳಿಗೆ ಒಂದು ರಾಜಮಾರ್ಗ ಹಾಕೊಟ್ಟಂಗೆ ಅಂತ ನಾನು ಹೇಳ್ತೀನಿ.
ಹ್ಮ್
ಇಡೀ ಭಾರತ ಸಾಹಿತ್ಯಕ್ಕೆ ಇಡೀ ರಾಜಮಾರ್ಗವನ್ನ ತೋರಿಸ್ತಾರೆ ಯಾರಂದ್ರೆ valmiki ಅವರು.
ಹ್ಮ್
ಯಾಕಂದ್ರೆ valmiki ಯಾಕೆ ಭಾರತಕ್ಕೆ ಆದಿಕವಿ ಆಗ್ತಾರೆ ಅಂತ ಹೇಳಿದ್ರೆ, ಭಾರತ ದೇಶದ ಮೊಟ್ಟ ಮೊದಲ ಸಂಸ್ಕೃತದ ಆದಿ ಕಾವ್ಯ ಯಾವುದು ಅಂತ ಹೇಳಿದ್ರೆ ಅದು valmiki ಅವರ ರಾಮಾಯಣ.
ಹ್ಮ್
ಇವತ್ತು ಕೂಡ ನೀವು ರಾಮ ಯಾರಿಗೂ ಗೊತ್ತಿಲ್ಲ ಅಂತ ನೀವು ಹೇಳಾಗಿಲ್ಲ. ಇಡೀ ಭಾರತದ ಹಳ್ಳಿ ಹಳ್ಳಿ ಮೂಲೆ ಮೂಲೆಗೆ ಹೋದ್ರು ಕೂಡ ರಾಮ ಯಾರು ಅನ್ನೋದು ಗೊತ್ತಿದೆ. ಇವತ್ತು ನಿಮಗೆ ಗೊತ್ತಿದೆ ರಾಮನ ಹೆಸರನ್ನ ಹೇಳ್ಕೊಂಡು ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಹೇಗ್ ಬದುಕ್ತಾ ಇದಾರೆ ಅಂತ. ಇವತ್ತು ರಾಮ ಅಂತ ಹೇಳಿದ್ರೆ ಈ ಭಾರತದ ಅಸ್ಮಿತೆ ಅಂತ ಹೇಳ್ತಾರೆ.
ಹೌದು.
ಇವತ್ತು ನೀವು ayodhya ಅಂತಹ ಒಂದು ರಾಮ ಮಂದಿರವನ್ನ ಯಾಕೆ ಮಾಡ್ತಾರೆ? 24 ಗುಣ ಉಳ್ಳವಂತ ಒಬ್ಬ ಶ್ರೇಷ್ಠ ಒಬ್ಬ ರಾಜ, ಒಬ್ಬ ದಕ್ಷ ಪ್ರಾಮಾಣಿಕ, 24 ಗುಣಗಳನ್ನ ಒಳಗೊಂಡು ಒಬ್ಬ ಉತ್ತಮವಾಗಿ ಬದುಕಿದ್ರೆ ಈ ತರ ಬದುಕ್ಬೇಕು ಅಂತ ತೋರ್ಸ್ಕೊಟ್ಟಂತ ರಾಮನನ್ನ ನಾವು ದೇವರು ಆಧ್ಯಾತ್ಮದಲ್ಲಿ ಇಟ್ಕೊಳ್ತೀವಿ ನಾವು.
ಹೌದು.
ಇವತ್ತು ಸ್ವಾಮಿ ವಿವೇಕಾನಂದ ನಾವು ದೇವರು ಅಂತೀವಿ, ಬಸವಣ್ಣವ್ರನ್ನ ನಾವು ದೇವರು ಅಂತೀವಿ, ಡಾಕ್ಟರ್ BR ಅಂಬೇಡ್ಕರ್ನ ನಾವು ದೇವರು ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಗೆಲ್ಲ ಒಂದು ಸ್ವತಂತ್ರ ಸಮಾನತೆಯನ್ನ ಸಂವಿಧಾನದ ಮೂಲಕ ಕೊಟ್ರಲ್ವಾ. ಹಾಗೆ valmiki ಅವರು ಬದುಕೋದಕ್ಕೋಸ್ಕರ ಅವ್ರು ಕೊಟ್ಟಂತಹ ಅತ್ಯಮೂಲ್ಯವಾದಂತಹ ramayana ಇವತ್ತು ನಮ್ಗೆ ಆದಿಕಾವ್ಯ.
ಹೌದು.
ಮತ್ತೆ ಅದರಲ್ಲಿ ದೊಡ್ಡ ಸಂದೇಶ ಇದೆ. ಗಾಂಧೀಜಿ ಅವರು ನನ್ನ ದೇಶ ರಾಮರಾಜ್ಯ ಆಗ್ಬೇಕು ಅಂತ ಹೇಳಿದ್ರು. ಸ್ವತಂತ್ರವನ್ನ ತಂದುಕೊಟ್ಟದ್ರಲ್ಲಿ ಮುಕ್ಕಾಲು ಭಾಗ ಅವರು ರಾಮಾಯಣವನ್ನ ಓದ್ಕೊಂಡಿದ್ರು. ರಾಮಾಯಣದ ಗುಣಗಳನ್ನ ಅಲ್ಲಿರುವಂತದನ್ನ ಇಟ್ಕೊಂಡೇ ಅವರಂತ ದೊಡ್ಡ ಸತ್ಯಾಗ್ರಹವನ್ನ ಮಾಡೋದು, ಉಪವಾಸವನ್ನ ಮಾಡೋದು, ಶಾಂತಿಯನ್ನ ಹಿಡ್ದದು, ಸತ್ಯವನ್ನ ಪರಿಪಾಲನೆ ಮಾಡೋದು, ಮಾನವೀಯತೆಯನ್ನ ಹಿಡ್ದದು ಗಾಂಧೀಜಿಯವರು ರಾಮಾಯಣವನ್ನು ಓದ್ಕೊಂಡು. ಆದ್ರಿಂದ ಜಗತ್ತಿಗೆ ಒಂದು ದೊಡ್ಡ ಆದರ್ಶ ಕಾವ್ಯ ನಮ್ಮ ಭಾರತ ದೇಶದ ramayana ಅಂತ ನಾವು ಹೇಳ್ಬೋದು, ಬಹಳ ಹೆಮ್ಮೆಯಿಂದ ಹೇಳ್ಬೋದು.
ಸರ್, ಹಾಗೆಯೇ valmikiಯವರ ಜೀವನ ಚರಿತ್ರೆ ಆಗಿರ್ಬೋದು, ಅವರ ಬೋಧನೆಗಳು, ಮೌಲ್ಯಗಳು ಪ್ರಸ್ತುತ ಇಂದಿನ ಸಮಾಜಕ್ಕೆ ಹೇಗೆ ಅದನ್ನು ನಾವು ಅನ್ವಯಿಸ್ಕೋಬೇಕಾಗುತ್ತೆ ಸರ್?
ಹೌದು, ನೀವು ಈಗ ಭಾರತದ ಒಂದು ನಾವು ನವಯುಗ ಅಂತ ಹೇಳಿ ಕ್ರಿಸ್ತಪೂರ್ವ 6-3ನೇ ಶತಮಾನದಲ್ಲಿ ನಾವು ನೋಡ್ತೀವಿ, ಮಹಾವೀರನ್ ನೋಡ್ತೀವಿ, ಬುದ್ಧರನ್ನ ನೋಡ್ತೀವಿ, ಆಯ್ತಾ, ಚೀನಾ ದೇಶದ ಕನ್ಫ್ಯೂಸಿಯಸ್ ನೋಡ್ತೀವಿ, ಮಾವುಸೆ ತುಂಗ ನೋಡ್ತೀವಿ, ಪರ್ಷಿಯಾದಲ್ಲಿ ಜೋರಸ್ಟ್ರ ನೋಡ್ತೀವಿ, ಗ್ರೀಸ್ ಸಾಕ್ರಟೀಸ್, ಪ್ಲೇಟೋ ನೋಡ್ತೀವಿ. ಇವೆಲ್ಲ ಏನಂದ್ರೆ ದುಷ್ಟರನ್ನು ಕೂಡ ನಾವು ಪ್ರೀತಿಸ್ಬೇಕು, ಆ ಕೆಟ್ಟರು ಕೂಡ ಒಳ್ಳೆಯದನ್ನ ಮಾಡೋದಿದೆಯಲ್ಲ ಕಷ್ಟ. ಹಿಂದೆ ಏನಾಗ್ತಾ ಇತ್ತು ಅಂದ್ರೆ ದುಷ್ಟರನ್ನ ಪ್ರೀತಿಸ್ಬೇಕು ಅಂತಿದ್ದದು ನಂತರ ಆ ಕೆಟ್ಟವರನ್ನ ಕೆಟ್ಟದಾಗೆ ನೋಡ್ಬೇಕು ಅನ್ನೋದು ಒಂದು ಕಾಲಘಟ್ಟ ನಡೀತಾ ಬಂತು. ಆದ್ರೆ ಹಿಂದೆ ನಡೆದದಕ್ಕೊಂದು ಪರಿಹಾರ ಕೊಟ್ರಲ್ಲ, ಚರ್ಚೆ ಆಯ್ತಲ್ಲ. ನಾವು ಆ ಶತಮಾನಗಳನ್ನ ನಾವು ನೋಡ್ತಾ ಬನ್ನಿ ನೀವು. ನಾನು ಯಾಕೆ ಆ ಗ್ರೀಕನ್ನ, ಚೀನಾವನ್ನ, ಮಹಾವೀರ, ಬುದ್ಧನನ್ನ, ಕಾನ್ಫ್ಯೂಷಸ್, ಲಾವೋತ್ಸೆ ತುಂಗನನ್ನ, ಸಾಕ್ರಟೀಸು ಮತ್ತು ಪ್ಲೇಟೋ ಇವನ್ನೆಲ್ಲ ಯಾಕೆ ನಾವು ಚರ್ಚೆ ಮಾಡ್ಬೇಕು ಅಂದ್ರೆ ಇಡೀ ಜಗತ್ತನ್ನ ನೀವು ನೋಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗ್ತದೆ.
ಹೌದು.
ಈಗ ಒಬ್ಬ ಪ್ಲೇಟೋ ಆದರ್ಶ ಸಮಾಜದಿಂದ ಕವಿಗಳನ್ನ ಹೊರ ಹಾಕ್ಬೇಕು ಅಂತ ಹೇಳ್ತಾರೆ. ಅದೇ ಅವ್ರ ಶಿಷ್ಯ ಒಂದು ಆದರ್ಶ ಸಮಾಜಕ್ಕೆ ಕವಿಗಳು ಕೂಡ ಬಹಳ ಮುಖ್ಯ ಅಂತ ಹೇಳ್ತಾರೆ ಅರಿಸ್ಟಾಟಲ್. ಇದು ಏನನ್ನ ತೋರಿಸುತ್ತೆ? ಒಂದು ಜಗತ್ತಿಗೆ ಬೇಕಾದಂತಹ ಒಂದು ಮಾನವೀಯ ಗುಣಗಳಿದೆಯಲ್ಲ, ಇದು ಬಹಳ ಮುಖ್ಯ.
ಹೌದು.
ನಾವು ಇವತ್ತು ನಿಜವಾಗ್ಲೂ ಕೂಡ ಧರ್ಮ ಗ್ರಂಥಗಳಲ್ಲಿ ಹುಡುಕ್ತೀವಿ ನೋಡಿ. ನಾನು ತುಂಬಾ ಜನ ಕೇಳ್ತಾ ಇದ್ದೆ, ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನೀವು ಧರ್ಮ ಗ್ರಂಥಗಳಲ್ಲಿರೋದಕ್ಕಿಂತ ಕಾವ್ಯಗಳಲ್ಲಿ ಹುಡುಕಿ.
ಆಯ್ತಾ? ಕಾವ್ಯಗಳಲ್ಲಿ ಒಳ್ಳೊಳ್ಳೆ ಅಂಶಗಳನ್ನ ನಾವು ಪಾಲಿಸ್ಬೇಕಾಗಿದೆ. ಆಮೇಲೆ ನಾವು ಧರ್ಮಗ್ರಂಥಗಳು ಅಂತೇಳಿ ನಾವು ಆ ಧರ್ಮಗ್ರಂಥಗಳನ್ನ ನಾವು ತಲೆ ಮೇಲೆ ಇಟ್ಕೊಂಡು ನಾವು ಹೊತ್ಕೊಂಡು ಹೋಗಕ್ಕಾಗಲ್ಲ. ಆಯಾಯ ಕಾಲಘಟ್ಟಕ್ಕೆ ಧರ್ಮಗಳಲ್ಲಿ ತನ್ನದೇ ಆದಂತ ಹಲವಾರು ಮಿತಿಗಳಿವೆ, ಹಲವಾರು ಮಿತಿಗಳಿವೆ. ಇವತ್ತು ಮನುಷ್ಯ ಬದುಕಬೇಕಾಗಿದೆ. ಇವತ್ತು ನಾನು ಭಾರತ ದೇಶದ ದೊಡ್ಡ ಧರ್ಮಗ್ರಂಥ ಯಾವುದು ಅಂತ ಹೇಳಿದ್ರೆ ಸಂವಿಧಾನ ಅಂತ ಹೇಳ್ತೀನಿ ನಾನು. ಯಾಕೆಂದ್ರೆ ಒಂದು ಡಾಕ್ಟರ್ BR Ambedkar ಅವರು ಕೊಟ್ಟಂತ ಒಂದು ಸಂವಿಧಾನ 150 ಕೋಟಿ ಜನ ಬದುಕ್ತಾ ಇದಾರೆ ಅಂತ ಹೇಳಿದ್ರೆ, ಅದೇ ತರ ಅವತ್ತಿನ ಕಾಲಘಟ್ಟದಲ್ಲಿ ಭಾರತ ದೇಶ ಅಷ್ಟು ಜನರು ಬದುಕ್ತಾ ಇದ್ರಲ್ಲ ರಾಮಾಯಣವನ್ನ ಕೈ ಹಿಡ್ಕೊಂಡು, ಆದ್ರೆ ಸುಮ್ನೆ ಬದುಕ್ತಾ ಇದ್ರ?
ಹೌದು.
ಅದ್ರಲ್ಲಿರುವಂತ ತತ್ವಗಳು, ಅದ್ರಲ್ಲಿರುವಂತ ಆದರ್ಶಪ್ರಾಯವಾದಂತಹ ಚಿಂತನೆಗಳು, ಅದಕ್ಕೆ ಈ ದೇಶದಲ್ಲಿ ನಾವು ವಾಲ್ಮೀಕಿಯನ್ನ ನಾವು ಮರೆಯಕ್ಕಾಗಲ್ಲ. ಯಾರೇ ಎಷ್ಟೇ ಏನ್ ಅನ್ಬೋದು, ಕೆಲವರು ಆ ಕಾವ್ಯಗಳನ್ನ ಬೇರೆ ಬೇರೆ ದೃಷ್ಟಿಯಿಂದ ನೋಡ್ತಾರೆ. ನಾನು ಅದನ್ನ ಚರ್ಚೆ ಮಾಡಕ್ ಹೋಗ್ತಾ ಇಲ್ಲ. ನಮ್ಮ ಆದಿ ಕಾವ್ಯ ವಾಲ್ಮೀಕಿಯವರ ಕಾವ್ಯ ನಾವು ಬಹಳ ಹೆಮ್ಮೆಯಿಂದ ಒಪ್ಕೋಬೇಕು ನಾವು, ಅಲ್ವಾ? ಹೀಗೆ ಜಗತ್ತಿಗೆ ದೊಡ್ಡ ಕೊಡುಗೆ ಅದು.
ಹೌದು.
ಅದರಿಂದ ಜನ ನೋಡಿ, ನಾವು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ರಾಮಾಯಣವನ್ನ ಆಡ್ತಾ ಇದ್ರು, ನಾಟಕದ ಮೂಲಕ ಪ್ರದರ್ಶನ ಮಾಡ್ತಾ ಇದ್ರು, ಚಲನಚಿತ್ರಗಳು ಬಂದಿದ್ದೀವಿ, ರಾಮಾಯಣ ವರ್ಷಗಟ್ಲೆ ಧಾರಾವಾಹಿಯಾಗಿ ಬಂದಿದೆ. ಯಾಕೆ ಬಂತು ಅವೆಲ್ಲ ಅಷ್ಟು ಬಹಳ ಯಶಸ್ವಿಯಾಗಿ ಬಂತಲ್ಲ.
ಹೌದು.
ಮನೆ ಮನೆಯಲ್ಲೂ ಕೂಡ ರಾಮಾಯಣ ಇದೆ. ಆ ಕಾರಣಕ್ಕೆ ಅದೊಂದು ಬಹಳ ದೊಡ್ಡ ಶ್ರೇಷ್ಠ ಮಹಾಕಾವ್ಯ. ಮತ್ತು ಅದನ್ನ ಬೇಕು ನಮ್ಗೆ. ಈ ಭಾರತ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ವಾಲ್ಮೀಕಿ ಅವರು ಇರ್ತಾರೆ, ವಾಲ್ಮೀಕಿಯವರ ರಾಮಾಯಣ ಇರ್ತದೆ.
ಸರ್, ಹಾಗೆಯೇ ವಾಲ್ಮೀಕಿ ಅವರ ಜೀವನ ಚರಿತ್ರೆ ಆಗಿರ್ಬೋದು, ಅವ್ರು ಬರೆದಂಥ ರಾಮಾಯಣ ಆಗಿರ್ಬೋದು, ನಮ್ಮ ಭಾರತ ದೇಶದಲ್ಲೇ ವಿದೇಶಗಳಲ್ಲಿ ಅದು ತನ್ನ ಪ್ರಭಾವವನ್ನು ಯಾವ ರೀತಿ ಬೀರ್ತು ಸರ್? ವಿದೇಶಿಗರು ಇದಕ್ಕೆ ಯಾವ ರೀತಿಯಲ್ಲಿ ಆಕರ್ಷಿತರಾಗಿದ್ದಾರೆ ಸರ್?
ನೋಡಿ, ವಿದೇಶಿಗರು ಅಂತ ಹೇಳಿದಾಗ ಇವತ್ತು ಕೂಡ ವಿದೇಶದಲ್ಲಿ ರಾಮ ಜಪವನ್ನ ಮಾಡ್ತಾರೆ, ಭಜನೆಯನ್ನ ಮಾಡ್ತಾರೆ. ಬೇರೆ ಬೇರೆ ದೇಶಗಳಲ್ಲಿ ರಾಮ ಮಂದಿರ ಪ್ರಾರಂಭ ಆಗ್ತಾ ಇದೆ, ಅಲ್ಲಿ ಹೋಗ್ತಾ ಇದ್ರೆ. ಅಲ್ಲಿ ಕಾರಣ ಏನು ಅಂದ್ರೆ, ಇಂಥ ಒಬ್ಬ ಮನುಷ್ಯ ಭಾರತದಲ್ಲಿ ಇದ್ರಂತೆ, ಒಬ್ಬ ರಾಜನಾಗಿ ದೈವ ಸಂಭೂತನಾಗಿ ಇವತ್ತು ಕೂಡ ಅಲ್ಲಿ ಇಡೀ ಭಾರತ ದೇಶದಲ್ಲಿ ರಾಮ ಅಂದ್ರೆ ಒಂದು ದೊಡ್ಡ ಅಸ್ಮಿತೆಯಾಗಿ ಕಾಣಿಸ್ತಾರೆ. ಯಾಕೆ? ನೀವು ಒಂದೇ ಒಂದು ಉದಾಹರಣೆ ಕೊಡಿ ನನಗೆ. ರಾಮ ಏನ್ ತಪ್ಪು ಮಾಡ್ದ ಮತ್ತೆ ರಾಮ ಯಾವ ಕೇಡ್ ಮಾಡಿದಾನೆ ಇಡೀ ರಾಮಾಯಣದಲ್ಲಿ? ರೀ, ರಾಮ ಭೂಮಿಲಿ ಸಿಕ್ತಂತ ತಾಯಿ ಯಾರು ಅನ್ನೋದು ಗೊತ್ತಿಲ್ಲ, ಸೀತೆಯನ್ನು ಮದುವೆ ಆಗ್ತಾರೆ. ಇವತ್ತು ನಾವು ಅಂತರ್ಜಾತಿ ಮದುವೆ ಬಗ್ಗೆ ಮಾತಾಡ್ತೀವಿ, ಜನಕ ಮಹಾರಾಜನ ತಂದೆ, ಆದ್ರೆ ತಾಯಿ ಯಾರು ಸೀತೆಗೆ?
ಹೌದು.
ಭೂಮಿ ಅಂತ ಹೇಳ್ತೀವಿ. ಒಬ್ಬ ಅನಾಥ ಹುಡುಗಿಯನ್ನ ಒಬ್ಬ ದೊಡ್ಡ ದಶರಥನ ಮಗ ಮದುವೆ ಆಗ್ತಾರೆ ಅಂದ್ರೆ ಗ್ರೇಟ್ ಅಲ್ವಾ?
ಹೌದು.
ಮೂರು ತಾಯಿಗಳನ್ನ ಒಳಗೊಂಡಂತಹ ದಶರಥ ತಂದೆಯನ್ನ ಒಪ್ಕೊಂಡಂತ ರಾಮ ಗ್ರೇಟ್ ಅಲ್ವಾ? ತಮ್ಮಿಂದ್ರನ್ನ ಯಾವುದೇ ಕಲ್ಮಶ ಇಲ್ಲದೆ ನಿರ್ಮಲವಾಗಿ, ಪವಿತ್ರವಾಗಿ, ನಿಷ್ಕಲ್ಮಶವಾಗಿ ತನ್ನ ಸಹೋದರನ ಅಪ್ಕತನಲ್ಲ, ರಾಮನ ಗುಣ ಅಲ್ವಾ ಅದು? ಎಲ್ಲರನ್ನೂ ಕೂಡ ಪ್ರೀತಿ ತೋರಿಸ್ತಾನೆ. ಆ ಕಾಡ್ಗೆ ಹೋದಾಗ ರಾಮ ಪ್ರತಿ ಪ್ರಾಣಿ ಪಕ್ಷಿ ಇಡೀ ಪರಿಸರಕ್ಕೆ ಪ್ರೀತಿಯನ್ನ, ಸ್ನೇಹವನ್ನ, ಬಾಂಧವ್ಯವನ್ನ, ವಿಶ್ವಾಸವನ್ನ ತೋರಿಸ್ತಾರಲ್ಲ. ನಿಮ್ಗೆ ರಾವಣ ಬರುವಂತ ಒಂದು ಕೇಡು, ಅದಕ್ಕೆ ನಾನು ನಿಮ್ಗೆ ಹೇಳೋದು ದುಷ್ಟರನ್ನು ಶಿಕ್ಷಿಸಬೇಕು, ಶಿಷ್ಟರನ್ನ ರಕ್ಷಿಸಬೇಕು ಅಂತ ಹೇಳಿ.
ಹೌದು.
ನಿಜವಾಗ್ಲೂ ಕೂಡ ರಾವಣ ಸೀತೆಯನ್ನ ಒತ್ತೊಯ್ದೆ ಹೋಗಿದ್ರೆ ನೋಡಿ ಎಷ್ಟು ಪಾವಿತ್ರ್ಯತೆಯನ್ನ ಕೊಡ್ತಾರೆ. ಎಲ್ಲಿಯೂ ಕೂಡ ಅತಿರೇಕವಾಗಿ ಹೋಗಲ್ಲ, ಸಾಮಾನ್ಯವಾಗಿ ನಡೆಯುವಂತ ಘಟನೆ ನಡೆದೋಗಿ ನಂತರ ರಾವಣನ ಜೊತೆ ಯುದ್ಧ ಮಾಡಿ ನಂತರ ಸೀತೆಯನ್ನ ಪಡೆಯುವಂತ ಘಟನೆಗಳಿವೆಲ್ಲ.
ಹ್ಮ್
ಇವೆಲ್ಲ ಜಗತ್ತಿಗೆ ಒಂದು ದೊಡ್ಡ ಸಂದೇಶ ಏನು ಅಂದ್ರೆ, ನಾವು ಆ ಮಟ್ಟದಲ್ಲೇ ನಮ್ಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಜಗತ್ತು.
ಹ್ಮ್
ಈಗ ಒಂದು ದೇಶ ದೇಶ ಯುದ್ಧ ಯಾಕೆ ನಡೀತದೆ?
ಹ್ಮ್
ಯಾವುದೋ ಒಂದು ಸಣ್ಣ ತಪ್ಪಿಗೋಸ್ಕರ ಅಮಾಯಕರು ಬಲಿಯಾಗಬಾರ್ದು ಅಂತ.
ಹೌದು.
ಇಡೀ ಜಗತ್ತು ಸಾಮರಸ್ಯದಿಂದ ಬದುಕಬೇಕು ಅನ್ನೋದು ವಾಲ್ಮೀಕಿಯ ರಾಮಾಯಣದ ದೊಡ್ಡ ಸಂದೇಶ.
ಹ್ಮ್ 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 ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಆಗಿರ್ಬೋದು, ಹಾಗೆಯೇ ಅವ್ರು ಬರೆದಂಥ ರಾಮಾಯಣದ ಒಂದು ಮಹತ್ವವನ್ನು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಿದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ ಸಮುದಾಯದ ಜನತೆಗಾಗಿರ್ಬೋದು ಅಥವಾ Janadhwani ಕೇಳುಗರಿಗೆ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಹಾಗೂ ಈ ರಾಮಾಯಣದ ಕುರಿತು ಈ ವಿಚಾರಗಳಿಂದ ಏನೆಲ್ಲ ಕಲಿಬೋದು ಅನ್ನೋದು ಕುರಿತು ಏನು ಕಿವಿ ಮಾತನ್ನ ಅಥವಾ ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ನಾನು ಕೊನೆಯದಾಗಿ ಹೇಳೋದಷ್ಟೇ, valmiki ಬೇಡದ ಕುಲದ ಹುಟ್ಟಿದ್ರು, ಆದ್ರೆ ವಾಲ್ಮೀಕಿಗೆ ಯಾವುದೇ ಜಾತಿ ಇಲ್ಲ, ವಾಲ್ಮೀಕಿಗೆ ಯಾವುದೇ ಧರ್ಮ ಇಲ್ಲ, ವಾಲ್ಮೀಕಿಗೆ ಯಾವುದೇ ಭಾಷೆ ಇಲ್ಲ, ವಾಲ್ಮೀಕಿಗೆ ಯಾವುದೇ ಗಡಿ ಇಲ್ಲ.
ಹ್ಮ್ ಹೌದು. ಹ್ಮ್
valmiki ಭಾರತದಲ್ಲಿ ಹುಟ್ಟಿದ್ರು, ಆದ್ರೆ ಅವರು ರಾಮಾಯಣವನ್ನ ಬರೆದ ನಂತರ ಅವರು ಜಗತ್ತಿನ ಕವಿಯಾದ್ರು.
ಹ್ಮ್ ಹ್ಮ್
ಅವ್ರ ಜಗತ್ತು ಎಲ್ಲರೂ ಕೂಡ ಜಗತ್ತು ಪ್ರೀತಿಸ್ತದೆ ಇವತ್ತು ವಾಲ್ಮೀಕಿಯನ್ನ.
ಹೌದು.
ನಾವು ಕೂಡ ಅಷ್ಟೇ, ಆತನನ್ನ ಯಾವುದೋ ಒಂದು ಜಾತಿಯಲ್ಲಿ ಇಟ್ಟು ವಾಲ್ಮೀಕಿಯನ್ನ ನೋಡ್ಬಾರ್ದು.
ಹ್ಮ್
ಯಾವುದೋ ಕಾರಣಕ್ಕೆ ನಾನೊಂದು ಜಾತಿಲಿ ಹುಟ್ಟಿದ್ದೀನಿ, ನೀವೊಂದು ಜಾತಿಲಿ ಹುಟ್ಟಿದ್ರೆ, ಬೇರೆ ಒಂದು ಜಾತಿಲಿ ಹುಟ್ಟಿರ್ತಾರೆ.
ಹ್ಮ್
ಈಗ ನಾವು ಬುದ್ಧನನ್ನ ಜಾತಿ ನೋಡಕ್ಕಾಗತ್ತಾ?
ಇಲ್ಲ.
ಬಸವಣ್ಣವ್ರನ್ನ ನಾವು ಜಾತಿ ನೋಡಕ್ಕಾಗತ್ತಾ? ಕನಕದಾಸನ ನಾವು ಜಾತಿ ನೋಡಕ್ಕಾಗತ್ತಾ?
ಇಲ್ಲ.
ಸ್ವಾಮಿ ವಿವೇಕಾನಂದನ ನಾವು ಜಾತಿ ನೋಡಕ್ಕಾಗತ್ತಾ?
ಹ್ಮ್
ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿನ ನಾವು ಜಾತಿ ನೋಡಕ್ಕಾಗತ್ತಾ?
ಇಲ್ಲ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾವು ಜಾತಿ ನೋಡಕ್ಕಾಗತ್ತಾ?
ಹ್ಮ್
ರಾಷ್ಟ್ರಕವಿ ಕುವೆಂಪು ಅವ್ರನ್ನ ನಾವು ಜಾತಿ ನೋಡಕ್ಕಾಗತ್ತಾ? ವಿಶ್ವಕವಿ ರವೀಂದ್ರನಾಥ್ ಠಾಕೂರ್ ಅವ್ರನ್ನ ನಾವು ಜಾತಿ ನೋಡಕ್ಕಾಗತ್ತಾ?
ಹ್ಮ್
ದಯಮಾಡಿ ಇಂಥ ಮಹಾತ್ಮರನ್ನ ನಮ್ಮ ಭಾರತ ದೇಶ ಜಗತ್ತಿಗೆ ಕೊಟ್ಟಿರೋದು ಮಹಾತ್ಮರನ್ನ, ವಿಚಾರವಂತರನ್ನ, ದೊಡ್ಡ ದೊಡ್ಡ ಸಮಾಜದ ನೇತಾರರನ್ನ ಕೊಟ್ಟಿದೆ.
ಹ್ಮ್
ಆ ಕಾರಣಕ್ಕೆ ಅವ್ರಿಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ಧರ್ಮ ಇಲ್ಲ.
ಹ್ಮ್
valmiki ಅಂತ ಹೇಳಿದಾಗ ಭಾರತದ ಹೆಮ್ಮೆ, ರಾಮಾಯಣ ಅಂತ ಹೇಳಿದಾಗ ಅದು ಭಾರತದ ಹೆಮ್ಮೆ, valmiki ಅವರ ಮಹಾಕಾವ್ಯ ಅಂತ ಹೇಳಿದಾಗ ಅದು ನಮ್ಮ ಮನೆಯ ಕಾವ್ಯ.
ಹೌದು. ಹ್ಮ್ ಹ್ಮ್
ಇಲ್ಲಿ ಹಿಂದೂಗಳಾಗ್ಲಿ ಕ್ರೈಸ್ತರಾಗ್ಲಿ ಅವರೆಲ್ಲರೂ ಕೂಡ ವಾಲ್ಮೀಕಿಯನ್ನ ಓದ್ಬೇಕು, ಒಳ್ಳೇದನ್ನ ಸ್ವೀಕರಿಸ್ಬೇಕು.
ಹ್ಮ್ ಹ್ಮ್ ಖಂಡಿತ.
ಯಾಕಂದ್ರೆ ಇವತ್ತು ಜಗತ್ತಿಗೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಂತ valmiki ಅವರು ಇವತ್ತು ಕೂಡ ಬದುಕಿದ್ದಾರೆ.
ಹ್ಮ್
ಎಂತೆಂತ ಎಷ್ಟು ಜನ ಕೋಟಿ ಜನ ಸತ್ತೋಗ್ಬಿಟ್ಟಿದ್ದಾರೆ, ಎಂತೆಂತ ರಾಜರು, ಎಂತೆಂತ ರಾಜಕಾರಣಿಗಳು, ಎಂತೆಂತರು ಮಣ್ಣಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಇವತ್ತು 3100 ವರ್ಷದ ಹಿಂದೆ ಬದುಕಿದಂತ valmiki ಇವತ್ತು ಕೂಡ ಬದುಕ್ತಾರೆ ಅಂತ ಹೇಳಿದ್ರೆ ಬದುಕಿದಾರೆ ಅನ್ನೋದೇ ಒಂದು ದೊಡ್ಡ ಹೆಮ್ಮೆ.
ಹ್ಮ್ ಹ್ಮ್
ಆದ್ರಿಂದ ಇವತ್ತಿನ ಯುವ ಜನ ಏನ್ ಸೋಷಿಯಲ್ ಮೀಡಿಯಾ, ಏನ್ ಮೊಬೈಲ್, ಏನ್ ಇದಕ್ಕೆಲ್ಲ ಪಾಶ್ಚಾತ್ಯ ಸಂಸ್ಕೃತಿಗೆ ಹಾಳಾಗ್ತಾ ಇದಾರೋ ಇದನ್ನೆಲ್ಲ ಏನಂದ್ರೆ valmiki ಅಂತ ಮಹಾಕಾವ್ಯಗಳು Kannada ದಲ್ಲಿ ಅನುವಾದ ಆಗಿರ್ತದೆ.
ಹ್ಮ್ ಹ್ಮ್
ಅವನ್ನೆಲ್ಲ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಒಂದು ಒಳ್ಳೆ ಎರಡು ಗುಣಗಳನ್ನ ನಾವು ಮೈಗೂಡಿಸ್ಕೊಂಡ್ರೆ valmiki ಅವರ ಜಯಂತಿಗೆ ಒಂದು ಸಾರ್ಥಕತೆ ಆಗ್ತದೆ, ಅರ್ಥ ಬರ್ತದೆ ಅಂತ ನಾನು ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಖಂಡಿತ. ಹ್ಮ್ ಅಂದರೆ ನಮ್ಮ ಭಾರತ ದೇಶ ಬಹಳಷ್ಟು ಮಹಾನ್ ವ್ಯಕ್ತಿಗಳನ್ನು ನಮ್ಮ ದೇಶಕ್ಕಾಗಿರ್ಬೋದು, ಇಡೀ ಜಗತ್ತಿಗೆ ನೀಡಿದೆ. ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಗಳನ್ನು ಪ್ರತಿಯೊಬ್ಬ ಭಾರತೀಯನು ಆರಾಧಿಸೋದಂಥದ್ದು, ಅವರನ್ನು ಸ್ಮರಿಸುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು, ಯಾಕೆಂದ್ರೆ ನೀವು ನೋಡಿ, ನೀವು ಇಡೀ ಜಗತ್ತಿನಲ್ಲಿ ನಮ್ಮ ದೇಶದಲ್ಲಿ ಹುಟ್ಟಂತಹ ಮಹಾತ್ಮರಾಗ್ಲಿ, ಆ ಎಲ್ಲಿ ಯಾವ ಜಗತ್ತ ನೋಡಿ, ಬೇರೆ ಜಗತ್ತಲ್ಲೆಲ್ಲ ನೀವು ನೋಡಿದಾಗ ಆಧುನಿಕವಾದಂತ ಒಂದು ಪ್ರಯೋಗಶೀಲತೆಯನ್ನ ನಾವು ನೋಡ್ತಾ ಹೋಗ್ತೀವಿ. ನಮ್ಮವರು ಜನರಿಗೋಸ್ಕರ ಬದುಕ್ತವ್ರು. ನಾನು ಯಾಕೆ ಅಂತಂದ್ರೆ ಬುದ್ಧ ಜನರಿಗೋಸ್ಕರ ಬದುಕ್ತಾವ್ರು, ಬಸವಣ್ಣ ಜನರಿಗೋಸ್ಕರ ಬದುಕ್ತಾವ್ರು, ಕನಕದಾಸರು ಜನರಿಗೋಸ್ಕರ ಬದುಕ್ತಾವ್ರು, ವಿವೇಕಾನಂದರು ಜನರಿಗೋಸ್ಕರ ಬದುಕ್ತಾವ್ರು ಅಲ್ವಾ?
ಹೌದು.
ಲೋಹಿಯಾ ಜನರಿಗೋಸ್ಕರ ಬದುಕ್ತಾವ್ರು, ಪ್ರೊಫೆಸರ್ MD Nanjundaswamy ರೈತರಿಗೋಸ್ಕರ ಬದುಕ್ತಾವ್ರು, ಮಹಾತ್ಮ ಗಾಂಧೀಜಿ ಈ ಮಣ್ಣಿಗೋಸ್ಕರ, ಈ ದೇಶಕ್ಕೋಸ್ಕರ, ಈ ಜನರಿಗೋಸ್ಕರ ಬದುಕ್ತಾರು. ನಾವು ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿಯನ್ನು ಕೊಡ್ಬೋದು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಅವರ ಪೂರ್ವ ಜೀವನ ಆಗಿರ್ಬೋದು, ತದನಂತರ ಒಬ್ಬ ಮಹಾನ್ ಋಷಿಯಾಗಿ ಬದಲಾದ ಪರಿ, ಹಾಗೆಯೇ ಅವರೊಬ್ಬ ಋಷಿಯಾಗಿ ತಮ್ಮ ಜ್ಞಾನಾರ್ಜನೆಯನ್ನು ಯಾವ ರೀತಿಯೆಲ್ಲ ಪಡ್ಕೋತಾರೆ, ಮಹಾಕಾವ್ಯ ರಾಮಾಯಣ ಬರೀಲಿಕ್ಕೆ ಅವ್ರಿಗೆ ಏನೆಲ್ಲ ಪ್ರೇರಣೆಗಳು ಒಳಗಾಗ್ತವೆ, ಅವ್ರು ಬರೆದಂಥ ಮಹಾಕಾವ್ಯ ರಾಮಾಯಣ ಭಾರತ ದೇಶದಲ್ಲದೆ ತನ್ನ ವ್ಯಾಪ್ತಿಯನ್ನು ಇಡೀ ವಿಶ್ವದಾದ್ಯಂತ ಯಾವ ರೀತಿಯೆಲ್ಲ ಪಸರಿಸ್ತು, ಪ್ರಸ್ತುತ ಸಮಾಜದಲ್ಲಿ ಹಾಗೆಯೇ ಜೀವನದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಹಾಗೂ ಮಹಾಕಾವ್ಯ ರಾಮಾಯಣ ಎಷ್ಟು ಹಾಸುಹೊಕ್ಕಾಗಿ ನಮ್ಮ ಜೀವನದಲ್ಲಿ ಅಳವಡಿಕೆಯನ್ನು ಮಾಡ್ಕೋಬೇಕು ಅನ್ನೋದು ಕುರಿತು, ಮತ್ತು ಭಾರತೀಯರಾದ ನಾವು ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಗಳನ್ನು ಸಮಾನ ರೀತಿಯಲ್ಲಿ ಕಾಣೋ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಭಾರತೀಯನವರನ್ನು ಸ್ಮರಿಸಬೇಕು ಅನ್ನೋದು ಕುರಿತು ಭಾಳಷ್ಟು ಉಪಯುಕ್ತ ಮಾಹಿತಿಯನ್ನು ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಕೇಳುಗರಲ್ಲಿ ಒಂದಷ್ಟು ಅರಿವನ್ನು ಮೂಡಿಸೋದಕ್ಕೆ, ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
Thank you. ಎಲ್ಲರೂ ಕೂಡ ಕೇಳುಗರಿಗೆ ವಾಲ್ಮೀಕಿಯವರ ಜಯಂತಿಯ ಸಂದರ್ಭದಲ್ಲಿ ನನಗೆ ತಿಳಿದದ್ದು ನನ್ನ ಸೀಮಿತ ಅಥವಾ ನನ್ನ ಪರಿಮಿತಿಯಲ್ಲಿ ನಾನು ಹೇಳಿದ್ದೀನಿ. ಆದರೆ ಇದೊಂದು ಅವಕಾಶವನ್ನು Janadhwani ನನಗೆ ಮಾಡಿಕೊಟ್ಟಿದೆ. Janadhwani ಕೇಳುಗರಿಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್. ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ವಿಶೇಷ ಕಾರ್ಯಕ್ರಮದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ, ಹಾಗೆಯೇ ಭಾರತ ದೇಶದ ಮಹಾಕಾವ್ಯವಾದಂಥ ರಾಮಾಯಣ ಬರೆದಂಥ ಪರಿಯಾಗಿರ್ಬೋದು, ಮಹಾಕಾವ್ಯ ರಾಮಾಯಣ ಬರಲಿಕ್ಕೆ ಅವರು ಮಾಡಿದಂಥ ಜ್ಞಾನಾರ್ಜನೆ ಆಗಿರ್ಬೋದು, ಒಟ್ಟಾರೆಯಾಗಿ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಹಾಗೂ ಮಹಾಕಾವ್ಯ ರಾಮಾಯಣದ ಮಹತ್ವವನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಂಥವರು ಪಿರಿಯಾಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು, ಸಾಹಿತಿಗಳು ಹಾಗೂ ಲೇಖಕರು ಆದಂಥ ಡಾಕ್ಟರ್ ನಂಜುಂಡಸ್ವಾಮಿ ಹರದನಹಳ್ಳಿರವರು. ಇದಾಗಿತ್ತು ಇವತ್ತಿನ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿಯ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಮತ್ತೆ ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
ನಿನ್ನ ಕಾವ್ಯದಿ ಕಾಣುವ ಜನಗಳ ನೀ ನೋಡಿದೆ, ನಿನ್ನ ಸೃಷ್ಟಿಯ ಕಥೆಯಲ್ಲಿ ನೀನು ಪಾತ್ರವ ವಹಿಸಿದೆ. ನಿನ್ನ ಕಾವ್ಯಕ್ಕೆ ವಂದನೆ, ನಿನ್ನ ಬದುಕಿಗೆ ವಂದನೆ, ಓ ಮಹಾಕವಿ. ನಿನ್ನ ಪಾದಕ್ಕೆ ವಂದನೆ, ವಂದನೆ, ಅಭಿವಂದನೆ.